My precious children of God, I wish you all a happy day and may the Lord guide you and lead you at all times.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ಈ ದಿನ ಶುಭ ದಿನವಾಗಿರಲಿ. ದೇವರು ನಿಮ್ಮನ್ನು ಮಾರ್ಗದರ್ಶಿಸಿ ನಡೆಸಲಿ ಎಂದು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
Today we are going to meditate this promise verse.
ನಾವು ಈ ದಿನದಲ್ಲಿ ಈ ವಾಗ್ದಾನ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Turn your Bibles to Exodus chapter 33, verse 14.
ವಿಮೋಚನಕಾಂಡ 33:14ನೇ ವಚನಕ್ಕೆ ನಿಮ್ಮ ಸತ್ಯವೇದವನ್ನು ತಿರುಗಿಸಿಕೊಳ್ಳಿ.
It says, "My presence will go with you and I will give you rest."
ಅದು ಹೇಳುತ್ತದೆ, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು.
Yes, my friends, we have to seek God with all our heart
ಹೌದು ಪ್ರಿಯ ಸ್ನೇಹಿತರೆ, ನಾವು ದೇವರನ್ನು ಸಂಪೂರ್ಣ ಹೃದಯದಿಂದ ಹುಡುಕಬೇಕು
and with all fear of God.
ಮತ್ತು ದೇವರ ಭಯವುಳ್ಳವರಾಗಿರಬೇಕು.
Kneel down before the Lord with all fear of God.
ಭಯವುಳ್ಳವರಾಗಿ ದೇವರ ಮುಂದೆ ಮೊಣಕಾಲೂರಿರಿ.
He will guide you and lead you in a beautiful way at all times.
ಆಗ ಆತನೇ ನಿಮ್ಮನ್ನು ಮಾರ್ಗದರ್ಶಿಸಿ ನಿಮ್ಮ ಜೀವಿತವನ್ನು ಸುಂದರವಾಗಿ ನಡೆಸುವನು.
That's what we read in Psalm 105, verse 4.
ಇದನ್ನೇ ನಾವು ಕೀರ್ತನೆಗಳು 105:4ನೇ ವಚನದಲ್ಲಿ ಓದುತ್ತೇವೆ.
And Proverbs 8:30 says, "And I was daily his delight, rejoicing always before him."
ನಾನು ಪ್ರತಿದಿನವೂ ಆನಂದಿಸುತ್ತಾ ಯಾವಾಗಲೂ ಆತನ ಮುಂದೆ ವಿನೋದಿಸುತ್ತಾ ಇದ್ದೆನು ಎಂಬುದಾಗಿ ವಾಕ್ಯದಲ್ಲಿ ಬರೆದಿರುವುದನ್ನು ನಾವು ನೋಡುತ್ತೇವೆ.
There's a beautiful chorus which says, "Rejoice in the Lord always."
ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ ಎಂಬಂತಹ ಹಾಡನ್ನು ನಾವು ಯಾವಾಗಲೂ ಹಾಡುತ್ತೇವೆ.
Yes, my friends, prayer is beautiful. We can talk to God, we can walk with God, we can have the fear of God, and He will give us rest.
ಪ್ರಾರ್ಥಿಸುವಂಥದ್ದು ಬಹಳ ಸುಂದರವಾಗಿದೆ. ಆತನೊಂದಿಗೆ ಮಾತನಾಡಬಹುದು, ಆತನೊಂದಿಗೆ ನಡೆಯಬಹುದು, ದೇವರ ಭಯವುಳ್ಳವರಾಗಿರಬಹುದು ಮತ್ತು ಆತನೇ ವಿಶ್ರಾಂತಿ ದಯಪಾಲಿಸುವನು.
In the life of Jesus, how He prayed.
ಯೇಸುವಿನ ಜೀವಿತದಲ್ಲಿ ಆತನು ಹೇಗೆ ಪ್ರಾರ್ಥಿಸಿದನು?
Matthew 14:23 says, Jesus prayed every evening.
ಯೇಸು ಪ್ರತಿ ಸಂಜೆ ಪ್ರಾರ್ಥಿಸುತ್ತಿದ್ದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ.
Luke 6:12 says, Jesus went out to the mountain to pray and continued all night in prayer with God.
ಲೂಕ 6:12ನೇ ವಚನ ಹೇಳುತ್ತದೆ, ಯೇಸು ಪ್ರಾರ್ಥನೆ ಮಾಡುವುದಕ್ಕಾಗಿ ಬೆಟ್ಟಕ್ಕೆ ಹೋಗಿ ರಾತ್ರಿಯನ್ನೆಲ್ಲ ಪ್ರಾರ್ಥನೆಯಲ್ಲೇ ಕಳೆದನು ಎಂದು.
In the same way, man like us, David, he prayed in the morning every day.
ನಮ್ಮಂತೆ ಮನುಷ್ಯನಾಗಿದ್ದ ದಾವೀದನೂ ಕೂಡ ಪ್ರತಿ ಮುಂಜಾನೆ ಪ್ರಾರ್ಥಿಸಿದನು.
Psalm 63 verse 1 says like that.
ಕೀರ್ತನೆಗಳು 63:1ನೇ ವಚನ ಹೀಗೆ ಹೇಳುತ್ತದೆ,
And if you read Psalm 55 verse 17, it says, he prayed in the evening and morning and all times.
ಕೀರ್ತನೆಗಳು 55:17ನೇ ವಚನವನ್ನು ನೋಡುವುದಾದರೆ, ಅವನು ಮುಂಜಾನೆಯೂ ಸಂಜೆಯೂ ಯಾವಾಗಲೂ ಪ್ರಾರ್ಥಿಸಿದನು ಎಂದು ಬರೆದದೆ.
So the Lord became his shepherd and he led him through in all his life.
ಆದ್ದರಿಂದಲೇ ದೇವರು ಅವನ ಕುರುಬನಾಗಿ ಯಾವಾಗಲೂ ಅವನನ್ನು ನಡೆಸಿದನು ಎಂದು ನೋಡುತ್ತೇವೆ.
In the same way, my precious children of God, seek his presence every day at all times, whenever it is possible.
ಇದೇ ರೀತಿಯಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನೀವು ಕೂಡ ಸಾಧ್ಯವಾದಾಗೆಲ್ಲ ದೇವರನ್ನು ಪ್ರಾರ್ಥಿಸುತ್ತಾ ಇರಿ.
Whatever you do, the Lord will go before you
ನೀವು ಏನೇ ಮಾಡುವುದಾದರೂ ದೇವರೇ ನಿಮ್ಮ ಮುಂದಾಗಿ ಹೋಗುವನು,
and he will do everything for you.
ನಿಮಗಾಗಿ ಎಲ್ಲವನ್ನೂ ಮಾಡುವನು.
Hallelujah.
Hallelujah.
What a great God we have.
ಎಂಥ ಮಹಾದೇವರು ನಮ್ಮ ದೇವರು!
Shall we look to him now?
ಆತನನ್ನು ದೃಷ್ಟಿಸುವ
Our precious Heavenly Father, thank you, Lord, for your wonderful presence even now.
ನಮ್ಮ ಸ್ವರ್ಗೀಯ ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
As we all are seeking your face, you are there to listen to our cry, Master.
ನಾವು ನಿನ್ನನ್ನು ಹುಡುಕುವಾಗ ನಮ್ಮ ಮೊರೆಯನ್ನು ಲಾಲಿಸುವ ದೇವರು ನೀನಾಗಿದ್ದಿ ದೇವರೇ.
All your children are crying unto thee.
ಎಲ್ಲ ಮಕ್ಕಳು ಮೊರೆಯಿಡುತ್ತಿದ್ದಾರೆ ದೇವರೇ.
As per your promise, give them rest, Father.
ನೀನು ವಾಗ್ದಾನ ಮಾಡಿದಂತೆ ವಿಶ್ರಾಂತಿ ದಯಪಾಲಿಸು ತಂದೆಯೇ.
Give them counseling, Father.
ಸಮಾಲೋಚನೆ ನೀಡು,
Lead them and guide them, Father.
ಅವರನ್ನು ಮಾರ್ಗದರ್ಶಿಸಿ ನಡೆಸು.
Give your blessings in a beautiful way.
ಅದ್ಭುತ ರೀತಿಯಲ್ಲಿ ನಿನ್ನ ಆಶೀರ್ವಾದ ದಯಪಾಲಿಸು.
Give everyone the habit of praising you and spending time in your presence.
ನಿನ್ನ ಸನ್ನಿಧಿಯಲ್ಲಿ ನಿನ್ನನ್ನು ಕೊಂಡಾಡುತ್ತಾ ಪ್ರಾರ್ಥಿಸುವುದನ್ನು ಅಭ್ಯಸಿಸುವಂತೆ ಮಾಡು.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
Hey friends, we're excited about the Eluru Prayer Festival that's coming.
ಹೇ ಸ್ನೇಹಿತರೆ, ಬರಲಿರುವ ಏಲೂರು ಪ್ರಾರ್ಥನಾ ಕೂಟಕ್ಕಾಗಿ ಉತ್ಸಾಹಗೊಂಡಿದ್ದೇವೆ.
It's going to happen on February 7, 8 and 9.
February 7, 8, 9ರಂದು ಅದು ನಡೆಯಲಿದೆ.
And God is leading us to go there to reach thousands of people.
ಸಾವಿರಾರು ಜನರನ್ನು ಕರ್ತನ ಕಡೆಗೆ ನಡೆಸುವುದಕ್ಕೆ ದೇವರು ನಡೆಸುತ್ತಿದ್ದಾರೆ.
I know some of them might be suffering so much in their life,
ಅನೇಕರು ಅವರ ಜೀವಿತದಲ್ಲಿ ಬಹಳ ಕಷ್ಟಪಡುತ್ತಿರಬಹುದು ಎಂದು ನನಗೆ ಗೊತ್ತು.
not having an answer who will help them.
ಯಾರು ಸಹಾಯ ಮಾಡುತ್ತಾರೆ ಎಂದು ಉತ್ತರವಿಲ್ಲದೆ ಅವರಿರಬಹುದು.
I know God is going to meet them there and show His great love through His miracles.
ಅವರನ್ನು ಅಲ್ಲಿ ಸಂಧಿಸಿ ತನ್ನ ಅದ್ಭುತದ ಮೂಲಕ ಪ್ರೀತಿ ತೋರಿಸುವರು.
I know they will cling on to Him.
ಆತನ್ನೇ ಅವರು ಹಿಡಿದುಕೊಳ್ಳುವರೆಂದು ಗೊತ್ತು.
That's been happening in the Jesus Calls prayer festivals for many, many years.
ಅನೇಕ ವರ್ಷಗಳಿಂದ ಯೇಸು ಕರೆಯುತ್ತಾನೆ ಕೂಟದಲ್ಲಿ ಅದುವೇ ನಡೆಯುತ್ತದೆ.
So I want you to be one among those who will send these blessings to those people.
ಆ ಜನರ ಮೇಲೆ ಆಶೀರ್ವಾದ ತರುವಂತಹ ಜನರಲ್ಲಿ ನೀವು ಒಬ್ಬರಾಗಬೇಕೆಂದು ನಾನು ಬಯಸುತ್ತೇನೆ.
Partner with us in this mission.
ಈ ಸೇವೆಯಲ್ಲಿ ನಮ್ಮೊಂದಿಗೆ ಪಾಲುದಾರರಾಗಿರಿ.
Pray for this Eluru Prayer Festival,
ಈ ಏಲೂರು ಪ್ರಾರ್ಥನಾ ಉತ್ಸವಕ್ಕಾಗಿ ಪ್ರಾರ್ಥಿಸಿರಿ.
even along with your church, along with your family, along as a body.
ನಿಮ್ಮ ಸಭೆಯೊಂದಿಗೆ ಕೂಡ, ನಿಮ್ಮ ಕುಟುಂಬದೊಂದಿಗೆ, ಒಂದು ದೇಹವಾಗಿ ಪ್ರತಿದಿನ ಆ ಜನರನ್ನು ನೆನಪು ಮಾಡಿಕೊಳ್ಳಿರಿ.
Every day, remember those people, and God will you.
ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುವನು.
If you'd like to support this prayer festival, which has so much expenses,
ಬಹಳ ಖರ್ಚು ವೆಚ್ಚಗಳಿರುವ ಈ ಪ್ರಾರ್ಥನಾ ಉತ್ಸವ ಕೂಟಕ್ಕಾಗಿ ನೀವು ಸಹಾಯ ಮಾಡಲು ಇಚ್ಛಿಸಿದರೆ
you can support through the Eluru Prayer Festival facet,
Eluru ಪ್ರಾರ್ಥನಾ ಉತ್ಸವ ಕೂಟದ ಫ್ಯಾಸೆಟ್ನಲ್ಲಿ ಸಹಾಯ ಮಾಡಬಹುದು.
either through your nearest prayer tower
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರದಲ್ಲಿ ಅದನ್ನು ಕೊಡಬಹುದು.
or through online jesuscalls.org
jesuscalls.org online ಮೂಲಕ ಕೊಡಬಹುದು ಅಥವಾ ಆ್ಯಪ್ ಮೂಲಕ.
or through the app. Give your best to be a blessing in their lives.
ಅವರ ಜೀವಿತದಲ್ಲಿ ಆಶೀರ್ವಾದವಾಗಿರುವುದಕ್ಕಾಗಿ ಉತ್ತಮವಾದದನ್ನು ಕೊಡಿರಿ.
God will honor you and your family.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಸನ್ಮಾನಿಸುವರು.
Let's do it together, my friend.
ನನ್ನ ಸ್ನೇಹಿತನ ನಾವೆಲ್ಲರೂ ಒಟ್ಟಾಗಿ ಮಾಡೋಣ.
Remember Eluru.
Eluru ನೆನಪು ಮಾಡಿಕೊಳ್ಳಿರಿ.